ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ congress ಅಬ್ಬರ ಜೋರಾಗಿದೆ. ಕೈ ಅಭ್ಯರ್ಥಿ DK Suresh ಪರವಾಗಿ ಸಿಎಂ ಪ್ರಚಾರವನ್ನ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ congress ಅಭ್ಯರ್ಥಿ DK Suresh ಅಬ್ಬರ ಜೋರಾಗಿದೆ. ದಿನನಿತ್ಯವೂ ಕೂಡ ಕಾಲಿಗೆ ಚಕ್ರ ಕಟ್ಟಿಕೊಂಡು ಓಡಾಡ್ತಾ ಇದ್ದಾರೆ. ಮಿಂಚಿನ ಸಂಚಾರ, ಅಬ್ಬರದ ಪ್ರಚಾರ, ಮತಬೇಟೆ. ಆನೇಕಲ್ನ ಹೆಬ್ಬಗೋಡಿಯಲ್ಲಿ ಸಿದ್ದರಾಮಯ್ಯ ಮತಬೇಟೆ ನಡೆಸಿದ್ರು. ಪ್ರಚಾರ ಕಾರ್ಯದ ವೇಳೆ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿದ್ರು. ಸಿದ್ದರಾಮಯ್ಯನವರ ಭಾಷಣ ಕೇಳಬೇಕು ಅಂತ ಸಾಕಷ್ಟು ಜನ ಬಂದಿದ್ರು. ಈ ಕ್ಯಾಂಪೇನ್ ವೇಳೆ ಮೋದಿ ವಿರುದ್ಧ ಸಿದ್ದರಾಮಯ್ಯ ಗುಡುಗಿದ್ರು. ಪ್ರಧಾನಿ ನರೇಂದ್ರ ಮೋದಿ ನುಡಿದಂತೆ ನಡೆಯಲಿಲ್ಲ, ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಮಾಡಲಾಗಿದೆ. ಇದನ್ನ ಪ್ರಶ್ನಿಸಿದ ಏಕೈಕ ಸಂಸದ ಅಂದ್ರೆ ಅದು DK Suresh. ಉಳಿದ ಯಾವ ಸಂಸದರು ಅನ್ಯಾಯದ ಬಗ್ಗೆ ಕೇಳಲಿಲ್ಲ. ಹಾಗಾಗಿ ನೀವು ಸುರೇಶ್ ಅವರನ್ನ ಗೆಲ್ಲಿಸಬೇಕು ಅಂತ ಸಿದ್ದರಾಮಯ್ಯನವರು DK Suresh ಅವರ ಗುಣಗಾನವನ್ನ ಮಾಡಿದ್ದಾರೆ. ಹೆಬ್ಬಗೋಡಿಯಲ್ಲಿ ಅಬ್ಬರದ ಪ್ರಚಾರವನ್ನ ಮಾಡಿದ್ದಾರೆ.
ಅನ್ನದಾತನಿಗೆ ಬೋಲೋ ಸಿದ್ದರಾಮಯ್ಯ ಕಿ, ಅನ್ನದಾತ ಕಿ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ. ಹೆಬ್ಬಗೋಡಿ ಕರಗ ಸಮಿತಿ ವತಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ congress ನ ನಾಯಕರಾದಂತಹ ಪಿ ಆರ್ ರಮೇಶ್ ರವಿ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅವರು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇತ್ತೀಚೆಗೆ ಜೆ ಡಿ ಎಸ್ ಪಕ್ಷದಿಂದ ಮತ್ತೆ ಈ ಭಾಗದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾನ್ಯ ಶಾಸಕರಂತ ಬಿ ಶಿವಣ್ಣವರು ಮಾತಾಡಬೇಕು ಅಂತ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂತಹ ಆರ್ ಕೆ ರಮೇಶ್ ಅವರಿದ್ದಾರೆ. ಅನ್ನದಾತನಿಗೆ ಬೋಲೋ ಸಿದ್ದರಾಮಯ್ಯ ಕಿ, ಅನ್ನದಾತ ಕಿ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ನಾವು ಮಾಡ್ಕೊಳ್ತೀವಿ. ಹೆಬ್ಬಗೋಡಿ ಕರಗ ಸಮಿತಿ ವತಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ congress ನ ನಾಯಕರಾದಂಥ ಪಿ ಆರ್ ರಮೇಶ್ ರವಿ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅವ್ರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇತ್ತೀಚೆಗೆ ಜೆಡಿಎಸ್ ಪಕ್ಷದಿಂದ ಮಾನ್ಯ ಶಾಸಕರಂತ ಬಿ ಶಿವಣ್ಣ ಅವರು ಮಾತಾಡಬೇಕು ಅಂತ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂಥ ಆರ್ ಕೆ ರಮೇಶ್ ರವರಿದ್ದಾರೆ.
ನೋಡಿ, ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಹವಾ ಜೋರಾಗಿದೆ. ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಕೂಡ ಅಷ್ಟೇ ಹೆಬ್ಬಗೋಡಿ, ಆನೇಕಲ್ನ ಹೆಬ್ಬಗೋಡಿ ಇದೆಯಲ್ವಾ, ಅಲ್ಲಿ ಹೋಗಿ ಅಬ್ಬರದ ಪ್ರಚಾರ ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಅಬ್ಬರದ ಭರ್ಜರಿ ಸ್ವಾಗತವನ್ನ ಅಲ್ಲಿನ ನಾಯಕರು, ಕಾರ್ಯಕರ್ತರು ಕೋರಿದ್ದಾರೆ. ಚಿಳ್ಳೆ ಕೇಕೆ ಚಪ್ಪಾಳೆ ಹೊಡೆಯುವ ಮೂಲಕ ಅನ್ನರಾಮಯ್ಯ, ಬಡವರ ರಾಮಯ್ಯ, ಸಿದ್ದರಾಮಯ್ಯ ಅನ್ನುವಂತಹ ಘೋಷಣೆಗಳನ್ನು ಕೂಡ ಕೂಗಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಚಾರದ ಭಾಷಣದ ವೇಳೆ ಮುಖ್ಯಮಂತ್ರಿಗಳು ನರೇಂದ್ರ ಮೋದಿ ಅವರ ವಿರುದ್ಧ ಗುಡುಗಿದ್ರು. ನೋಡಿ, ರಾಜ್ಯದ ಏಕೈಕ ಸಂಸದ DK Suresh ಮಾತ್ರ ಕೇಂದ್ರದ ನಡೆಯನ್ನ ಪ್ರಶ್ನೆ ಮಾಡಿದಂಥವ್ರು. ಬೇರೆ ಯಾರು ಬಿಜೆಪಿ ಸಂಸದರು ಇಪ್ಪತ್ತೇಳು ಜನ ಪ್ರಶ್ನೆ ಮಾಡಲಿಲ್ಲ.
ಹೆಬ್ಬಗೋಡಿ ಕರಗ ಸಮಿತಿ ವತಿಯಿಂದ ಸನ್ಮಾನ್ಯ ಸಾಹೇಬರಿಗೆ
ಹಾಗಾಗಿ ನೀವು ಸುರೇಶ್ ಅವರನ್ನ ಗೆಲ್ಲಿಸಿ ಕಳಿಸಬೇಕು, ಮತ್ತೊಮ್ಮೆ ನಿಮ್ಮ ಅಭಿವೃದ್ಧಿಗೆ ಅವರು ಸಹಕಾರವನ್ನ ಮಾಡ್ತಾರೆ ಅಂತೇಳಿ ಸುರೇಶ್ ಅವರನ್ನ ಹಾಡಿ ಹೊಗಳಿದ್ರು.
ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ congress ನ ನಾಯಕರಾದಂಥ ಪಿ ಆರ್ ರಮೇಶ್ ರವಿ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೆ.
ಸಿದ್ದರಾಮಯ್ಯನವರನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಸ್ವಾಗತ ಕೋರಿ ಸನ್ಮಾನ ಕೂಡ ಮಾಡಿದರು ಹೆಬ್ಬಗೋಡಿಯ congress ನ ಕಾರ್ಯಕರ್ತರು.
ಅವ್ರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
DK Suresh ಅವರು ಹೋದ ಕಡೆಯಲ್ಲೆಲ್ಲ ನೋಡ್ತಾನೆ ಇದ್ದೀವಿ.
ಇತ್ತೀಚೆಗೆ ಜೆಡಿಎಸ್ ಪಕ್ಷದಿಂದ
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ತಾ ಇದ್ದಾರೆ.
ಮತ್ತೆ ಈ ಭಾಗದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾನ್ಯ ಶಾಸಕರಂತ ಬಿ ಶಿವಣ್ಣ ಅವರು ಮಾತಾಡಬೇಕು ಅಂತ ಬೆಂಗಳೂರು ದಕ್ಷಿಣ.
ಸಾಗರೋಪಾದಿಯಲ್ಲಿ ಬಂದು ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಮತ್ತೊಮ್ಮೆ.